ಗಜೇಂದ್ರಗಡ ನಗರದ ವಿಘ್ನೇಶ್ವರ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ಪ್ರಿಯದರ್ಶಿನಿ ವಿವಿಧೋದ್ದೇಶ ಸಂಘದ 25ನೇ ವರ್ಷದ ವಾರ್ಷಿಕೋತ್ಸವ ನಡೆಯಿತು. ಹೌದು, ನಗರದಲ್ಲಿನ ಪ್ರಿಯದರ್ಶಿನಿ ವಿವಿಧೋದ್ದೇಶ ಸಂಘದ 25ನೇ ವಾರ್ಷಿಕೋತ್ಸವ ಭಾನುವಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಾಹಕರಾದ ಅಮರಿಯ ಗೌರಿಮಠ ವಾರ್ಷಿಕ ವರದಿ ವಾಚನ ಮಾಡಿದರು.
2023-24ನೇ ಸಾಲಿನ ವಾರ್ಷಿಕ ವರದಿ. ಗೌರವಾನ್ವಿತ ಸಹಕಾರಿ ಬಂಧುಗಳೇ, ಯಾವತ್ತೂ ಸಂಘದ ಸದಸ್ಯರುಗಳೇ, ನಮ್ಮ ಸಂಘದ ಸನ್ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಆಗಮಿಸಿದ ತಮ್ಮೆಲ್ಲರನ್ನು ಆಡಳಿತ ಮಂಡಳಿಯವರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ನಮ್ಮ ಸಂಘದ 31-3-2024ಕ್ಕೆ ಮುಕ್ತಾಯಗೊಂಡ ಅವಧಿಯ 2023-24ನೇ ಸಾಲಿನ ವಾರ್ಷಿಕ ವರದಿ, ಅಡವು ಪತ್ರಿಕೆ ಹಾಗೂ ಲಾಭಹಾನಿ ಪತ್ರಿಕೆಗಳನ್ನು ನಿರ್ದೇಶಕ ಮಂಡಳಿಯ ವತಿಯಿಂದ ಸಾದರಪಡಿಸಲು ಸಂತಸವೆನಿಸುತ್ತದೆ. ತಾವೆಲ್ಲರೂ ಅವುಗಳನ್ನು ಪರಿಶೀಲಿಸಿ ಒಪ್ಪಿಗೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಂಘದ ಸಾಧನೆಗಳು. ಪ್ರಸ್ತುತ ಸಾಲಿನ ವಾರ್ಷಿಕ ವರದಿಯನ್ನು ಪರಿಶೀಲಿಸಲಾಗಿ ಸಂಘವು ತನ್ನ ಸದಸ್ಯರಿಗೆ ಹೆಚ್ಚಿನ ಸೇವೆಯನ್ನು ಸಲ್ಲಿಸಿ ಸದಸ್ಯರುಗಳ ಸಹಕಾರದೊಂದಿಗೆ ಮುನ್ನಡೆದಿದ್ದು ಸ್ಪಷ್ಟವಾಗಿ ಕಂಡುಬರುತ್ತದೆ. ಸಂಘದ ಸದಸ್ಯರು ತಾವು ಪಡೆದ ಸಾಲದ ಮರುಪಾವತಿಯನ್ನು ವೇಳೆಗೆ ಸರಿಯಾಗಿ ಪಾವತಿ ಮಾಡಿ ನಮ್ಮ ಜೊತೆಗೆ ಸಹಕಾರ ಬಾಂಧವ್ಯವನ್ನು ಇರಿಸಿಕೊಂಡು ಬಂದಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿಯೂ ಕೂಡ ನಡೆಸಿಕೊಂಡು ಸಂಘದ ಏಳಿಗೆಗೆ ಉತ್ತೇಜನ ನೀಡಬೇಕೆಂದು ಬಯಸುತ್ತೇನೆ. 2022-23ರಲ್ಲಿ ಸದಸ್ಯರ ಷೇರು ಬಂಡವಾಳ 51,27,200, ಸದಸ್ಯರ ಷೇರುಗಳು 3,33,01,678, ಸದಸ್ಯರ ಸಾಲಗಳು 4,05,18,581 ರೂಪಾಯಿ, ಸಂಘದ ಲಾಭ 8,09,962 ರೂಪಾಯಿ. ಸನ್ 2023-24ರಲ್ಲಿ ಸದಸ್ಯರ ಷೇರು ಬಂಡವಾಳ 53,03,600 ರೂಪಾಯಿ, ಸದಸ್ಯರ ಠೇವುಗಳು 3,75,08,309 ರೂಪಾಯಿ, ಸದಸ್ಯರ ಸಾಲಗಳು 4,48,37,455 ರೂಪಾಯಿ, ಸಂಘದ ಲಾಭ 12,67,533 ರೂಪಾಯಿ. ಸಾಲ ವಸೂಲಾತಿ. ಸಂಘದ ಸಾಲ ವಸೂಲಾತಿಯ ಅವಧಿ ವರ್ಷದಲ್ಲಿ ತೃಪ್ತಿದಾಯಕವಾಗಿದ್ದು, ಸಾಲ ಕಟ್ಟಬಾಕಿ ಪ್ರಮಾಣವು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗದಂತೆ ನೋಡಿಕೊಳ್ಳುತ್ತಿದ್ದು, ಸಾಲಗಾರರು ನಮ್ಮ ಸಿಬ್ಬಂದಿಯೊಂದಿಗೆ ಸಹಕರಿಸಿ ಸಾಲ ಮರುಪಾವತಿಯನ್ನು ಸಕಾಲದಲ್ಲಿ ಮಾಡಿ ಕಟ್ಟಬಾಕಿ ಪ್ರಮಾಣವನ್ನು ಕಡಿಮೆಗೊಳಿಸಲು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಬಳಿಕ ಈ ಬೆಳ್ಳಿ ಹಬ್ಬದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಪ್ರಶಾಂತ್ ಮುಧೋಳ್ ಮಾತನಾಡಿ,
ಗಜೇಂದ್ರಗಡ ಭಾಗದಲ್ಲಿ ಇರುವಂತಹ ಸೊಸೈಟಿಗಳು ಸಾಮಾನ್ಯವಾಗಿ ರೋಣ ತಾಲೂಕಿನ ಸೊಸೈಟಿಗಳಿಗಿಂತ ಆರ್ಥಿಕವಾಗಿ ಬಲಿಷ್ಠ ಸೊಸೈಟಿಗಳು.
ಜಗದಂಬಾ ಸೊಸೈಟಿ ಇರ್ಬೋದು, ಅಂಜುಮನ್ ಸೊಸೈಟಿ ಇರ್ಬೋದು, ಪ್ರಿಯದರ್ಶಿನಿ ಸೊಸೈಟಿ ಇರ್ಬೋದು, ಲಕ್ಷ್ಮೀ ಅರ್ಬನ್ ಬ್ಯಾಂಕ್. ನಮ್ಮ ಗದಗ್ನಲ್ಲಿ ನಾಲ್ಕು ಬ್ಯಾಂಕ್ಗಳು: Merchant Liberal, Merchant Urban, Lakshmi Urban Bank and Azad Bank, Saubhagya Mahila Souharda Bank, Souharda Bank. ಈ ನಾಲ್ಕು ಬ್ಯಾಂಕ್ಗಳಲ್ಲಿ ಸಾಲಕ್ಕೆ ಕಡಿಮೆ ಪ್ರಮಾಣದ ಬಡ್ಡಿ ಹಾಕೋದು ನಮ್ಮ ಲಕ್ಷ್ಮೀ ಅರ್ಬನ್ ಬ್ಯಾಂಕ್. ಅದೇ ರೀತಿ ನಮ್ಮ ಸೊಸೈಟಿ ಒಳಗ ಸ್ಥಿರತೆಯನ್ನ ಕಾಯ್ದುಕೊಂಡು ಬೇರೆ ಜಿಲ್ಲೆಯೊಳಗ ಶಾಖೆಯನ್ನ ಪ್ರಾರಂಭಿಸಿದ ಒಂದನೇ ಸೊಸೈಟಿ ಅಂದ್ರೆ ಪ್ರಿಯದರ್ಶಿನಿ ಸೊಸೈಟಿ. 3 ವರ್ಷ ಹಿಂದೆ ನಮ್ಮ ಗೌರಿಮಠ ಅವರು ನಾವು ಧಾರವಾಡ ಶಾಖೆಯನ್ನ ಪ್ರಾರಂಭ ಮಾಡ್ತೀವಿ ಅಂತಂದಾಗ ನಾನು ಪ್ರಪೋಸಲ್ ತಯಾರು ಮಾಡಿಕೊಟ್ಟೆ. ಅಂದಿನ ನಮ್ಮ ಜಾಯಿಂಟ್ ರಿಜಿಸ್ಟ್ರಾರ್ GM Patil ಸಾಹೇಬರು ಈ ಪ್ರಪೋಸಲ್ನ ಒಪ್ಪಿಕೊಂಡು ಬೆಳಗಾವಿ ವಿಭಾಗದ ಜಾಯಿಂಟ್ ರಿಜಿಸ್ಟ್ರಾರ್ ಈ ಒಂದು ಸಹಕಾರ ಸಂಘಕ್ಕೆ ಅನುಮತಿಯನ್ನು ಕೊಟ್ಟರು.
ಬಳಿಕ ಬ್ಯಾಂಕಿನ ಉಪಾಧ್ಯಕ್ಷ ಅಪ್ಪು ಮತ್ತಿಕಟ್ಟಿ ಮಾತನಾಡಿದರು.
ಇವತ್ತಿನ ದಿವಸ 25ನೇ ವರ್ಷದ ವಾರ್ಷಿಕೋತ್ಸವ ನಾವು ಆಚರಣೆ ಮಾಡಕಂತೀವಿ. ನಾನು 25ನೇ ವರ್ಷದ ವಾರ್ಷಿಕೋತ್ಸವ ಒಳಗೆ ಈ ಒಂದು ಸುಂದರ ಸ್ಟೇಜ್ ಮೇಲೆ ಮೈಕ್ ಹಿಡ್ಕೊಂಡು ಮಾತಾಡಕಂತೀನಿ. ಆದ್ರೆ ಇದನ್ನ ಕಟ್ಟಿ ಬೆಳೆಸಿದವರು ಎಷ್ಟು ವರ್ಷ, 25 ವರ್ಷಗಳ ಹಿಂದೆ ನಮ್ಮ ಗಜೇಂದ್ರಗಡ ನಗರ ಹೆಂಗಿತ್ತಂತ ನನ್ಕಿಂತ ನಿಮ್ಗೆಲ್ಲರಿಗೂ ಗೊತ್ತು. ಆ ಸಂದರ್ಭದಲ್ಲಿ ನನ್ನ ಪೂಜ್ಯ ತಂದೆ ದಿವಂಗತ ಬಸವರಾಜ್ ಮತ್ತಿಕಟ್ಟಿಯವರು, ಅವರ ಅಣ್ಣ ವೀರಣ್ಣ ಮತ್ತಿಕಟ್ಟಿಯವರು ಹೇಳಿದಾಗ ನಮ್ಮ ದೊಡ್ಡಪ್ಪರು ಧೈರ್ಯ ಕೊಟ್ಟು ಮುನ್ನುಗ್ಗು, ಎಲ್ಲ ನಿಮ್ ಗೆಳೆಯ ಬಳಗ ಕಟ್ಕೊಂಡ್ ಮಾಡು, ಅದು ಒಳ್ಳೇದಾಗತ್ತ ಅಂದಾಗ ನಾನು ಸಣ್ಣವನಿದ್ರು ಕಣ್ಣಾರೆ ಕಂಡೀನಿ. ಗೌರಿಮಠ ಅಜ್ಜಾರು ಹಗಲೆಲ್ಲ ಮನೆಗೆ ಬರ್ತಿದ್ರು, ಇಲ್ರಿ ನಾಳೆ ಒಬ್ರು ಪಿಗ್ಮಿ ಕ್ಲೋಸಿಂಗ್ ಐತಿ, ಅಮೌಂಟ್ ಕೂಡಿಲ್ಲ ಅಂತಂದು. ಅವಾಗ ನಮ್ಮ ತಂದೆ ಒಂಥರ ವಿಚಲಿತ ಆಗಿ ನೋಡು, ನನ್ನ ಧೈರ್ಯ ಮಾಡು, ನಾ ಕೊಡ್ತೀನಿ, ಒಂದ್ ವಾರ ಬಿಟ್ಟು ಕೊಡು. ಈ ರೀತಿ ಒಂದು ಮನೋಭಾವದಿಂದ ಒಂದ್ ಶೇರ್ದಾರನ ಕೂಡಿಸ್ಕೊಂಡು ಶೇರ್ ಬಂಡವಾಳ ಮಾಡಿಕೊಂಡು ನಮ್ಮ ಚಿಕ್ಕಪ್ಪನವರಾದಂತ ಶರಣಪ್ಪ ಮತ್ತಿಕಟ್ಟಿ ಅವರ ಒಂದ್ ಸಲಹೆ ಸೂಚನೆಗಳನ್ನು ತಗೊಂಡು ಏನ್ ನಿರ್ದೇಶಕ ಮಂಡಳಿ ಎಲ್ಲ ಅದಾರಲ್ಲ, ಇವ್ರು ಎಲ್ಲರೂ ನಮ್ಮ ತಂದೆಯ ಸಹಪಾಠಿಗಳು. ನನಗೆ ಬಹಳ ಖುಷಿ ಆಗುತ್ತೆ. ಅವರೆಲ್ಲ ಸೇರಿ ಒಂದು ಕಷ್ಟಪಟ್ಟು ಈ ಒಂದು ಸಂಸ್ಥೆ ಕಟ್ಟಿದ್ರು. ಇದು 25 ವರ್ಷಗಳ ಒಂದು ವಾರ್ಷಿಕೋತ್ಸವ ಆಚರಿಸಕಂತಿತ್ಲ, ಅದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಸದಸ್ಯರು. ನೀವೆಲ್ಲ ಸಾಲ ತಗೊಂಡು ಸಾಲ ಕರೆಕ್ಟಾಗಿ ಮರುಪಾವತಿ ಮಾಡಿದಾಗ ಈ ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದೈತಿ. ನಾನು ಈ ಒಂದ್ ಸ್ವಲ್ಪ ದಿನದಿಂದ ಈ ಸಂಸ್ಥೆಗೆ ನೋಡ್ಕೊಳಕ್ ಅಂದ್ರೆ ನಾನು ಮೇಲ್ವಿಚಾರಣೆ ಮಾಡಕಂತಾಗ ನಾನ್ ಕೇಳ್ಪಟ್ಟೆ, ನಮ್ಮ ಸದಸ್ಯರೆಲ್ಲರೂ ಹೆಂಗದಾರ ಅಂದ್ರ, ಈಗ ನಮ್ ಗೌರಿ ಮಠ ಸದಸ್ಯರಿಗೆ ಫೋನ್ ಮಾಡಿ ಇನ್ನೊಬ್ರು ಸದಸ್ಯರು ಸಾಲನ ತುಂಬೋನ್ ನೋಡ್ರಿ ನಮಗ್ ಬಾಳ ಕಟ್ಸಕಂತಾರಿ ಅಂತ ಹೇಳಿದಾಗ ಆ ಸದಸ್ಯ ಇನ್ನೊಬ್ಬ ಸದಸ್ಯಂದು ಇಲ್ರಿ, ಅವ್ರಿಗೆ ಸ್ವಲ್ಪ ತ್ರಾಸ ಐತಿ, ಈಗೆಲ್ಲ ನೀವು ಕೇಳಕ್ ಹೋಗ್ಬೇಡ್ರಿ, ಅವ್ರ ತ್ರಾಸ ಮುಗಿದಿಂದ ನಾವ ನಾಲ್ಕು ಮಂದಿ ಹಿರಿಯರ್ ಕೂಡಿ ತುಂಬಿಸ್ತೀವಿ ಅಂತ ಹೇಳೋ ಸದಸ್ಯರು ಅದಾರ. ಇಲ್ಲ, ಅವ್ರು ವ್ಯವಹಾರಸ್ಥರು ಚಲೋ ಐತಂದ್ರೆ, "ಏ, ಅವಂಗೇನ್ ಕಮ್ಮಿ ಆಗೈತ್ರಿ, ನಾನು ಬರ್ತೀನಿ, ನಡ್ರಿ ವಸೂಲಿ ಮಾಡ್ಕೊಂಡು ಹೋಗುವಂತ ಸದಸ್ಯರು ನಾವು ಒಳಗೊಂಡಂಗ ಈ ನಮ್ಮ ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೆಯಕ್ ಕಾರಣ. ಎಲ್ಲರಿಗೂ ನಮ್ಮ ಸದಸ್ಯರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಾನು ಉಪಾಧ್ಯಕ್ಷ ಸ್ಥಾನ ಅಲಂಕರಿಸೀನಿ. ನನಗಿಂತ ನನ್ನ ತಂದೆ ಸಮಾನರು ಎಲ್ಲ ನಿರ್ದೇಶಕ ಮಂಡಳಿ, ಎಲ್ಲಾರು ನಮ್ಮ ಅಪ್ಪಾಜಿ ಗೆಳೆಯರ. ಅವ್ರಿಗೆ ನಮ್ ಗೌರಿಮಠ ಅಜ್ಜ ಫೋನ್ ಮಾಡಿ ಹಿಂಗ ಹಿಂಗ್ರಿ ಮೀಟಿಂಗ್ ಮಾಡೋಣ, ಇದನ್ ಮಾಡೋಣ, ಏ ಲಪ್ಪಣ ಅದೆಲ್ಲ ಅವ್ನ್ ಕೇಳ್ಕೊಂಡ್ ಮಾಡ್ರಿ ಅಂತಾರೆ. ಈ ನನ್ಗೆ ಒಂದು ಎಷ್ಟು ಜವಾಬ್ದಾರಿ ಕೊಟ್ಟಾರ ಅವ್ರು. ನಾನು ಯಾವುದೇ ಒಂದು ಫಂಕ್ಷನ್ ಮಾಡ್ತೀನಿ ಅಂದ್ರು ಸದಾ ನನ್ ಕೂಡ ನಿಂದಿರ್ತಾರ. ಯಾವಾಗ್ಲೂ ನಮ್ದು ಹಿಂಗ್ ಒಂದ್ ಮಾಡೋಣ್ರಿ ಅಂಕಲ್, ಹಿಂಗ್ ಮಾಡೋಣ್ರಿ ಸರ್ ಅಂತಂದಾಗ, ಏ ಮಾಡ, ನಾವೆಲ್ಲ ನಿಂದಿರ್ತೀವಿ ಅಂತ ಹೇಳ್ತಾರೆ. ಇದೇನ್ ಆಡಳಿತ ಮಂಡಳಿ, ಸಂಸ್ಥಾಪಕ ಆಡಳಿತ ಮಂಡಳಿ, ಇದ್ರೊಳಗೆ ಯಾರು ಹೊಸದಾಗಿ ಸೇರ್ಪಡೆಗೊಂಡಾರಲ್ಲ. 25 ವರ್ಷದಿಂದ ಯಾವ ಸಂಸ್ಥೆ ಸಂಸ್ಥಾಪಕ ಮಂಡಳಿ ಇದ್ರು ಅವರೇ ಎಲ್ಲಾರು ಅದಾರ. ನನಗ್ ಬಹಳ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಸದಾ ಹಿಂಗೆ ಇರ್ಲಿ, ನಮ್ಮ ಸಂಸ್ಥೆ ಮೇಲೆ ಸದಾ ಇರ್ಲಿ. ಅದೇ ರೀತಿ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಮರಯ್ಯ ಗೌರಿಮಠ ಅವರು, ಅವರು ಸಂಸ್ಥಾಪಕರ. ಯಾವಾಗಿಂದ ನಮ್ಮ ಸೊಸೈಟಿ ಚಲೋ ಆಗೈತೆ ಅವಾಗಿಂದ ಅದಾರ. ಅವ್ರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ತೋರಿಸಿ, 25ನೇ ವಾರ್ಷಿಕೋತ್ಸವ ಆಚರಿಸಿವಿ ಅಂತಂದ್ರೆ ನಮ್ಗ, ನಿಮಗ, ಅಮರಯ್ಯ ಅಜ್ಜರಿಗೆ, ಎಲ್ಲರಿಗೂ, ನಮ್ಮ ಆಡಳಿತ ಮಂಡಳಿಯವರಿಗೆ ಜವಾಬ್ದಾರಿ ಹೆಚ್ಚಾತು. ಇನ್ನ ನಾವು ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಅದಕ್ಕೆಲ್ಲ ತಮ್ಮ ಸಹಕಾರ ಇರ್ಲಿ. ಈಗ ನಮ್ಮ ವಕೀಲ್ ಸಾಹೇಬ್ರು ಹೇಳ್ದಂಗ, ಇದು ಪ್ರತಿ ವರ್ಷ ಮೀಟಿಂಗ್ನಾಗ ನಮ್ಮ ಸದಸ್ಯರು ಕೇಳೇ ಕೇಳ್ತಾರೆ, ಜಗ ತಗೋರಿ ಬಿಲ್ಡಿಂಗ್ ಕಟ್ಟಸ್ರಿ, ಜಗ ತಗೋರಿ ಬಿಲ್ಡಿಂಗ್ ಕಟ್ಟಸ್ರಿ ಅಂತ. ಅವಾಗಾದ್ರೂ ಎಲ್ಲರೂ ಹೇಳೋದು ಒಂದು ಮುಂದಿನ ವರ್ಷ ಅನ್ನೋದ್ಲೇನೆ ಮಾಡ್ತೀವಿ ಅಂತಂದು. ಈಗ ದೊಡ್ಡಪ್ಪರ ಸಮ್ಮುಖದಾಗ ಇದನ್ನ ಮಾತಾಡಕಂತೀವಿ. ದೊಡ್ಡಪ್ಪರ ಸಮ್ಮುಖದಾಗ ನಾನು ಆಡಳಿತ ಮಂಡಳಿ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಕನಗಲ್ ಸರ್ಗೆ ಆಶ್ವಾಸನೆ ಕೊಡೋಣ, ಆದಷ್ಟು ಬೇಗ ನಾವು ಒಂದು ಜಾಗ ತಗೊಂಡು ಬಿಲ್ಡಿಂಗ್ ಕಟ್ಟಿಸ್ತೀವಿ ಅಂತ ಹೇಳಿ ಇಲ್ಲಿ ನೆರೆದಂತ ಎಲ್ಲರಿಗೂ ಇನ್ನೊಂದ್ಸಾರಿ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ವೀರಣ್ಣ ಮತ್ತಿಕಟ್ಟಿ, ಡಾಕ್ಟರ್ ಬಿಬಿ ಕಂಬಳ್ಯಾಳ್, ವಿಶ್ವನಾಥ್ ಮೇಘರಾಜ್, ಪುರಸಭೆ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ, ಉಪಾಧ್ಯಕ್ಷೆ ಸವಿತಾ ಶ್ರೀಧರ್ ಬಿದರಳ್ಳಿ, ಅಪ್ಪು ಮತ್ತಿಕಟ್ಟಿ, ಅವಿನಾಶ್ ಮತ್ತಿಕಟ್ಟಿ, ಪ್ರಶಾಂತ್ ಮುಧೋಳ್, ಪ್ರಿಯದರ್ಶಿನಿ ವಿವಿಧೋದ್ದೇಶ ಸಹಕಾರಿ ಸಂಘದ ಉಪಾಧ್ಯಕ್ಷ ಅಪ್ಪು ಮತ್ತಿಕಟ್ಟಿ, ಸದಸ್ಯರಾದ ಮಹಾಂತೇಶ್ ಸೋಮನಕಟ್ಟಿ, ನಾಗೇಶ್ ಲಕ್ಕಲಕಟ್ಟಿ, ಕಡಕಪ್ಪ ಪಟ್ಟಣಶೆಟ್ಟಿ, ಅವಿನಾಶ್ ಕೊಟಗಿ, ಫಕೀರ್ ಶೆಟ್ಟರ್ ಕುರುಡಗಿ, ನಿಂಗಬಸಪ್ಪ ಮಾಸ್ತಿ, ಶ್ರೀಮತಿ ಗಂಗಾ ಚೋಳಿನ್, ಶ್ರೀಮತಿ ಗೀತಾ ವಾಲಿ, ಕಂಟೆಪ್ಪ ಸಂಗ್ನಾಳ್, ಲಕ್ಷ್ಮಣ್ ಮಾಳೋತ್ತರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.